ಹಲೋ ಫ್ರೆಂಡ್ಸ್, ಸೊ ಬನ್ನಿ, ನಾವು ಇಲ್ಲಿವರೆಗೂ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ ಮತ್ತು ಅದರ ವ್ಯಾಪ್ತಿಗಳನ್ನು ನೋಡಿದ್ವಿ ಅಲ್ವಾ? ಇವಾಗ ಈ ಸಲ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನು ಅಧ್ಯಯನ ಮಾಡೋಣ. ಓಕೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ ಹಾಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸರಿ, ಬನ್ನಿ, ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು ನೋಡಿ. ವೈಜ್ಞಾನಿಕ ಮನೋಭಾವನೆ ಮತ್ತು ತಾಂತ್ರಿಕತೆ ಬೆಳೆದಂತೆಲ್ಲ ಪ್ರತಿಯೊಂದು ಕ್ಷೇತ್ರವು ಅಧ್ಯಯನದಲ್ಲಿ ವಿವಿಧ ವಿಧಾನಗಳನ್ನು ಬಳಸುತ್ತದೆ. ಸನ್ನಿವೇಶಕ್ಕೆ ಮತ್ತು ವಿಷಯಕ್ಕೆ ತಕ್ಕಂತೆ ವಿಧಾನಗಳನ್ನು ಆಯ್ಕೆ ಮಾಡಲಾಗುವುದು. ಜೀವಿಯ ವರ್ತನೆಯನ್ನು ಅಧ್ಯಯನ ಮಾಡುವ ಮನೋವಿಜ್ಞಾನವು ವ್ಯಕ್ತಿ ಮತ್ತು ವಸ್ತುನಿಷ್ಠ, ಸಬ್ಜೆಕ್ಟ್ ಆರ್ ಅಬ್ಜೆಕ್ಟಿವಿಟಿ ಯನ್ನು ಆಧರಿಸಿ ಅಧ್ಯಯನ ಮಾಡುವುದು. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ತರಗತಿಯ ಶಿಕ್ಷಕನು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ಸಮಸ್ಯೆಗಳು ಮಕ್ಕಳಲ್ಲಿ ಅಸಾಮಾನ್ಯ ವರ್ತನೆಗಳಿಂದ ಉಂಟಾಗುವಂಥವುಗಳು. ಮಕ್ಕಳ ವರ್ತನೆಯನ್ನು ಅಧ್ಯಯನ ಮಾಡಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲು ಪ್ರತಿಯೊಬ್ಬ ಶಿಕ್ಷಕನು ಮನೋವಿಜ್ಞಾನದ ವಿವಿಧ ವಿಧಾನಗಳನ್ನು ತಿಳಿದಿರಬೇಕಾಗುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳ ವರ್ತನಾ ಸಮಸ್ಯೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಹಲವಾರು ವಿಧಾನಗಳು ಮತ್ತು ತಂತ್ರಗಳನ್ನು ಬಳಸುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಬಳಸುವ ಕೆಲವು ಪ್ರಮುಖ ಮನೋವೈಜ್ಞಾನಿಕ ವಿಧಾನಗಳು ಮತ್ತು ತಂತ್ರಗಳ ಬಗ್ಗೆ ಈ ಕೆಳಕಂಡಂತೆ ಚರ್ಚಿಸಲಾಗಿದೆ. ನೋಡಿ, ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು: ಅಂತರಾವಲೋಕನ ವಿಧಾನ, ವೀಕ್ಷಣಾ ವಿಧಾನ, ಪ್ರಾಯೋಗಿಕ ವಿಧಾನ, ವ್ಯಕ್ತಿ ಅಧ್ಯಯನ, ಸಂದರ್ಶನ, ಪರೀಕ್ಷಾ ವಿಧಾನ, ಸಮೀಕ್ಷಾ ವಿಧಾನ. ಸೊ ಯಾರೆಲ್ಲ ಲೈವಲ್ಲಿದ್ದೀರಾ ಎಲ್ಲರೂ ಲೈಕ್ ಮಾಡಿ, ಲೈವ್ಗೆ ಕನೆಕ್ಟ್ ಆಗಿ, ಓಕೆನಾ? ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಇದು ಬಂದ್ಬಿಟ್ಟು ವಾಮದೇವಪ್ಪ ಸರ್ ಅವ್ರದ್ದು ಪುಸ್ತಕ, ಪಠ್ಯಪುಸ್ತಕದ ವಿವರಣೆ ಇದೆ. ಸೊ ನಾನು ಇಲ್ಲಿರುವಂತಹ ಪಠ್ಯಪುಸ್ತಕದ ಒಂದು ವಿವರಣೆಯನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದು ಬಂದ್ಬಿಟ್ಟು ಅಂತರಾವಲೋಕನ ವಿಧಾನ.
ಅಂತರಾವಲೋಕನ ವಿಧಾನವು ವ್ಯಕ್ತಿಯ ಪ್ರಜ್ಞಾನುಭವದ ಅನುಭವಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲು ತತ್ವಶಾಸ್ತ್ರದ ನಂತರ ಮನೋವಿಜ್ಞಾನದಲ್ಲಿ ಬಳಸುತ್ತಿದ್ದಂತಹ ಅತ್ಯಂತ ಹಳೆಯ ವಿಧಾನವಾಗಿದೆ. ಅಂತರಾವಲೋಕನ ಇಂಟ್ರೋಸ್ಪೆಕ್ಷನ್ ಎಂಬ ಪದದಿಂದ ಬಂದಿರುವಂತಹದ್ದು. ಇಂಟ್ರೋ ಎಂದರೆ ವಿಥಿನ್ ಅಥವಾ ಇನ್ವರ್ಡ್ ಮತ್ತು ಸ್ಪೆಕ್ಷನ್ ಎಂದರೆ ಲುಕ್ಕಿಂಗ್ ಎಂದರ್ಥ. ಅಂದರೆ ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವುದು. ಅಂತರಾವಲೋಕನ ಎಂದರೆ ಸ್ವಯಂ ವೀಕ್ಷಣೆ ಎಂದರ್ಥ. ಸಾರಿ, ನೋಡಿ, ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವುದು ಅಂತರಾವಲೋಕನ ಎಂದರೆ ಸ್ವಯಂ ವೀಕ್ಷಣೆ ಎಂದರ್ಥ. ನಮ್ಮ ಮಾನಸಿಕ ಓಕೆ, ಸಾರಿ, ನಮ್ಮ ಮಾನಸಿಕ ಚಟುವಟಿಕೆಗಳನ್ನು ಇತರರು ತಮ್ಮ ಜ್ಞಾನೇಂದ್ರಿಯಗಳ ಮೂಲಕ ವೀಕ್ಷಿಸಿ ವರದಿ ಮಾಡುವುದು ನಿಖರವಾಗಿರುವುದಿಲ್ಲ. ನಮ್ಮ ಮಾನಸಿಕ ಚಟುವಟಿಕೆಗಳನ್ನು ನಾವೇ ಮಾನಸಿಕವಾಗಿ ವೀಕ್ಷಿಸಿಕೊಳ್ಳಲು ಸಾಧ್ಯ. ವ್ಯಕ್ತಿ ತಮ್ಮ ಪ್ರಜ್ಞಾನುಭವದ ಅನುಭವಗಳನ್ನು ವಿಶ್ಲೇಷಣೆಗೆ ಒಳಪಡಿಸುವ ಕ್ರಮಬದ್ಧ ಸ್ವಯಂ ವೀಕ್ಷಣೆಯನ್ನು ಅಂತರಾವಲೋಕನ ಎನ್ನುವರು. ಅಂತರಾವಲೋಕನವೆಂದರೆ ವ್ಯಕ್ತಿ ತನ್ನ ವರ್ತನೆಯನ್ನು ತಾನೇ ಆಂತರಿಕವಾಗಿ ವೀಕ್ಷಿಸುವುದಾಗಿದೆ. ಈ ವಿಧಾನವನ್ನು ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಶ್ನರ್ ಎಂಬ ಬ್ರಿಟಿಷ್ ಮನೋವಿಜ್ಞಾನಿ ರೂಪಿಸಿದನು. ನೋಡಿ, ಅಂತರಾವಲೋಕನ ವಿಧಾನ ಇದರ ಒಂದು ತಜ್ಞರು ಟಿಶ್ನರ್ ಅಂತ ಬರುತ್ತೆ. ಮತ್ತು ಈ ವಿಧಾನ 18, 19ನೇ ಶತಮಾನಗಳಲ್ಲಿ ಮನೋವಿಜ್ಞಾನದ ಬಹು ಪ್ರಮುಖ ವಿಧಾನವಾಗಿತ್ತು. ಈ ವಿಧಾನದ ಸಹಾಯದಿಂದ ವ್ಯಕ್ತಿಯು ತನ್ನ ಆಲೋಚನೆಗಳು, ಭಾವನೆಗಳು ಹಾಗೂ ಪ್ರೇರಣೆಗಳ ಸಂದರ್ಭದಲ್ಲಿ ಮಾನಸಿಕ ಪ್ರಕ್ರಿಯೆಗಳನ್ನು ಪರಿಶೀಲಿಸಲು ಸಾಧ್ಯವಾಗುತ್ತದೆ. ಈ ವಿಧಾನದಲ್ಲಿ ವ್ಯಕ್ತಿಯು ತನ್ನ ಭಾವನೆಗಳನ್ನು ತಾನೇ ಅಂತರ್ವೀಕ್ಷಿಸಿಕೊಂಡು ವಿಶ್ಲೇಷಿಸಿ ಅದರ ಬಗ್ಗೆ ವರದಿ ಮಾಡುತ್ತಾನೆ. ಉದಾಹರಣೆಗೆ, ನಿಮಗೆ ಕೋಪ ಬಂದಾಗ ಅಥವಾ ದುಃಖವಾದಾಗ ಅಥವಾ ಅತಿಯಾದ ಸಂತೋಷ ಉಂಟಾದಾಗ ನಿಮ್ಮ ಮನಸ್ಸಿನ ಭಾವನೆಗಳನ್ನು ನೀವು ಅಂತರ್ವೀಕ್ಷಿಸಿಕೊಳ್ಳಿರಿ ಮತ್ತು ಅಂತಹ ಸ್ಥಿತಿಯಲ್ಲಿ ಮಾನಸಿಕ ಪ್ರಕ್ರಿಯೆಯಲ್ಲಿ ಯಾವ ಬದಲಾವಣೆಯುಂಟಾಗುತ್ತದೆ ಎಂಬುದನ್ನು ಪರೀಕ್ಷಿಸಿಕೊಳ್ಳಿರಿ.
ಇನ್ನು ಅಂತರಾವಲೋಕನ ವಿಧಾನದ ಗುಣಗಳು. ವ್ಯಕ್ತಿ ತನ್ನ ಆಂತರಿಕ ಭಾವನೆಗಳನ್ನು ಅಧ್ಯಯನ ಮಾಡುವ ಏಕೈಕ ವಿಧಾನವಾಗಿದೆ. ಮಿತವ್ಯಯಕರ ವಿಧಾನ. ಇದಕ್ಕೆ ಯಾವುದೇ ಉಪಕರಣಗಳ ಅವಶ್ಯಕತೆ ಇಲ್ಲ. ಈ ವಿಧಾನ ಎಲ್ಲ ಸ್ಥಳಗಳಲ್ಲಿ ಮತ್ತು ಎಲ್ಲ ಕಾಲಗಳಲ್ಲಿ ಬಳಸಬಹುದಾದಂತಹದ್ದು. ವ್ಯಕ್ತಿ ತನ್ನನ್ನು ತಾನು ಅಧ್ಯಯನ ಮಾಡಿಕೊಂಡು ಸುಧಾರಿಸಿಕೊಳ್ಳಲು ಉಪಯುಕ್ತವಾಗಿದೆ. ಐದನೇದು, ಶಿಕ್ಷಕ ತನ್ನ ಬೋಧನೆಯಲ್ಲಿನ ಸಫಲತೆ ಹಾಗೂ ವಿಫಲತೆಗಳನ್ನು ವಿಶ್ಲೇಷಿಸಿ ಸ್ವಮೌಲ್ಯಮಾಪನ ಮಾಡಿಕೊಳ್ಳಲು ನೆರವಾಗುತ್ತದೆ. ಇನ್ನು ಅಂತರಾವಲೋಕನ ವಿಧಾನದ ಮಿತಿಗಳು. ವೀಕ್ಷಕ ಮತ್ತು ವೀಕ್ಷಣೆಗೊಳಪಡುವ ವ್ಯಕ್ತಿ ಒಬ್ಬನೇ ಆಗಿರುವುದರಿಂದ ಈ ವಿಧಾನದಿಂದ ಲಭಿಸುವ ಮಾಹಿತಿಯು ವಿಶ್ವಸನೀಯತೆ ನಿರ್ಧರಿಸಲು ಸಾಧ್ಯವಿಲ್ಲ. ಅಂತರಾವಲೋಕನದಿಂದ ಸಂಗ್ರಹಿಸಿದ ಮಾಹಿತಿ ವ್ಯಕ್ತಿನಿಷ್ಠವಾಗಿರುತ್ತದೆ. ಈ ವಿಧಾನವನ್ನು ಚಿಕ್ಕ ಮಕ್ಕಳು ಹಾಗೂ ಅಪಸಾಮಾನ್ಯ ವ್ಯಕ್ತಿಗಳು ಬಳಸಲು ಸಾಧ್ಯವಿಲ್ಲ. ವ್ಯಕ್ತಿ ತನ್ನ ವರ್ತನೆಯನ್ನು ಅನುಭವಿಸುವ ಸಂದರ್ಭದಲ್ಲಿಯೇ ವರದಿ ಮಾಡದೆ ನಂತರದ ಸಮಯದಲ್ಲಿ ವರದಿ ಮಾಡಲು ಪ್ರಯತ್ನಿಸಿದರೆ ಅದು ಅಂತರಾವಲೋಕನವಾಗದೆ ಗತಾವಲೋಕನವಾಗುತ್ತದೆ. ನಮ್ಮ ಮನಸ್ಸಿನ ಭಾವನೆಗಳು ಕ್ಷಣ ಕ್ಷಣಕ್ಕೆ ಬದಲಾಗುವುದರಿಂದ ನಾವು ಮನಸ್ಸಿನ ಒಂದು ಭಾವನೆಯನ್ನು ಅಂತರ್ವೀಕ್ಷಿಸಿ ವಿಶ್ಲೇಷಿಸಲು ತೊಡಗಿದರೆ ಆ ವೇಳೆಗೆ ಆ ಜಾಗದಲ್ಲಿ ಮತ್ತೊಂದು ಭಾವನೆ ಮೂಡಿಬರುತ್ತದೆ. ಇದು ವೈಜ್ಞಾನಿಕ ವಿಧಾನವಲ್ಲ. ನೋಡಿ, ಅಂತರಾವಲೋಕನ ವಿಧಾನದ ಗುಣಗಳು ಮತ್ತು ಮಿತಿಗಳು. ಸೊ ಯಾರೆಲ್ಲ ಲೈವಲ್ಲಿದ್ದೀರಾ, ಲೈಕ್ ಮಾಡಿ ಲೈವ್ಗೆ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಷ್ಟೆಲ್ಲ ಮಿತಿಗಳಿದ್ದರೂ ಸಹ ಅಂತರಾವಲೋಕನ ಬೇರೆ ಯಾವುದೇ ವಿಧಾನದಿಂದ ತಿಳಿಯಲಾಗದ ವ್ಯಕ್ತಿಯ ಅಂತರಂಗದ ಭಾವನೆಗಳನ್ನು ಹೊರಗೆಳೆಯುವ ಏಕೈಕ ವಿಧಾನವಾಗಿದೆ. ತಮ್ಮನ್ನು ತಾವು ಅರ್ಥ ಮಾಡಿಕೊಂಡು ಸುಧಾರಣೆ ತಂದುಕೊಳ್ಳಲು ಬಯಸುವವರಿಗೆ ಈ ವಿಧಾನದಲ್ಲಿ ತರಬೇತಿ ನೀಡಿದರೆ ಅದರಿಂದ ಲಾಭವಾಗಬಹುದು. ವ್ಯಕ್ತಿ ಅಂತರ್ವೀಕ್ಷಣೆಯ ಮೂಲಕ ತನ್ನ ಮನಸ್ಸಿನ ಅಂತರಂಗದ ಭಾವನೆಗಳನ್ನು ವಸ್ತುನಿಷ್ಠವಾಗಿ ವರದಿ ಮಾಡಿದರೆ ಅವನಿಗೆ ಮಾರ್ಗದರ್ಶನ ನೀಡಲು ಮತ್ತು ಸೂಕ್ತ ಸಲಹೆ ಕೊಡಲು ಸಾಧ್ಯವಾಗುತ್ತದೆ. ಸೊ ಫ್ರೆಂಡ್ಸ್, ಇನ್ನು ಎರಡನೇ ವಿಧಾನ ಬಂದ್ಬಿಟ್ಟು ವೀಕ್ಷಣಾ ವಿಧಾನ ಅಂತ ಇದೆ. ಸೊ ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you, thank you so much.